ನಾಳೆ ಬೆಳಗ್ಗೆ ಏಳರಿಂದ ಸಂಜೆ ಆರರವರೆಗೆ ಮತದಾನಕ್ಕೆ ಎಲ್ಲ ಅಗತ್ಯ ಸಿದ್ಧತೆಗಳನ್ನು ಕೈಗೊಳ್ಳಲಾಗಿದೆ ಎಂದು ಜಿಲ್ಲಾ ಚುನಾವಣಾಧಿಕಾರಿ ಟಿ ಭೂಬಾಲನ್ ಹೇಳಿದರು ವಿಜಯಪುರ ನಗರದಲ್ಲಿ ಸೋಮವಾರ ಎರಡು ಗಂಟೆಗೆ ಮಾಧ್ಯಮದ ಎದುರು ಮಾತನಾಡಿದ ಅವರು ವಿಜಯಪುರ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಹತ್ತೊಂಬತ್ತು ಲಕ್ಷ ನಲವತ್ತಾರು ಸಾವಿರದ ತೊಂಬತ್ತು ಮತದಾರ ಇದ್ದಾರೆ ಜಿಲ್ಲೆಯಲ್ಲಿ ಎರಡು ಸಾವಿರದ ಎಂಬತ್ತಾರು ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ ಎಂದು ನಾಳೆ ವಿಜಯಪುರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಬಿಜಾಪುರ ಲೋಕಸಭಾ ಮತಕ್ಷೇತ್ರದ ಚುನಾವಣೆ ನಡೆಯಲಿದೆ ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಹತ್ತೊಂಬತ್ತು ಲಕ್ಷ ನಲವತ್ತೊಂಬತ್ತು ಸಾವಿರ ಅಷ್ಟು ಮತದಾರರಿದ್ದಾರೆ ಅವರ ಸಲುವಾಗಿ ಎಂಟು ವಿಧಾನಸಭಾ ಮತಕ್ಷೇತ್ರಗಳಲ್ಲಿ ಎರಡು ಸಾವಿರ ಎಂಬತ್ತಾರು ಮತಗಟ್ಟೆಗಳು ಸ್ಥಾಪನೆಯಾಗಿದೆ ಈ ಮತಗಟ್ಟೆಗಳಿಗೆ ಇವತ್ತು ಪೋಲಿಂಗ್ ಪಾರ್ಟೀಸ್ ಚುನಾವಣೆ ಸಿಬ್ಬಂದಿಗಳು ಪೊಲೀಸ್ ಸಿಬ್ಬಂದಿಯೊಂದಿಗೆ ಹೊರಡಲಿದ್ದಾರೆ ಇದಕ್ಕಾಗಿ ಮಸ್ಟ್ರಿಂಗ್ ಕೆಲಸ ಇವತ್ತು ನಾವು ಜಿಲ್ಲೆಯಲ್ಲಿ ಏಳು ಕೇಂದ್ರಗಳಲ್ಲಿ ಮಾಡುತ್ತಾ ಇದ್ದೀವಿ ವಿಜಯಪುರ ನಗರದಲ್ಲಿ ಬಿಜಾಪುರ ನಗರ ಹಾಗೂ ನಾಗ್ಟನ್ ಮತಕ್ಷೇತ್ರಗಳಿಗೆ ಹಾಗೂ ಇದರ ಮತಕ್ಷೇತ್ರಗಳಾಗಿರುವ ಇಂಡಿ ಸಿಂದಗಿ ದೇವರ್ ಹಿಪ್ಪರಿಗಿ ಮುದ್ದೆ ಬಸವನ ಬಾಯಿವಾಡಿ ಬಬಲೇಶ್ವರಿಗೆ ಆಯಾ ತಾಲೂಕಾ ಕೇಂದ್ರಗಳಲ್ಲಿ ಇವತ್ತು ಮಸ್ಲಿಂಗ್ ಕೆಲಸ ಇದೆ ಸೊ ಒಂದು ಮತಕ್ಷೇತ್ರದಿಂದ ಇನ್ನೊಂದು ಮತಕ್ಷೇತ್ರದಕ್ಕೆ ಚುನಾವಣೆ ಸಿಬ್ಬಂದಿಗಳು ಸಫಿಲಾಗಿ ಹೋಗಿದ್ದಾರೆ ಇಲ್ಲಿ ಕೂಡ ಬಂದಿರುವ ಸಿಬ್ಬಂದಿಗಳು ಬೇರೆ ತಾಲೂಕಿಂದ ಬಂದವರು ಸೊ ಇವರುಗಳು ಇವತ್ತು ಚುನಾವಣೆ ಸಾಮಗ್ರಿಗಳು ಆದರೆ ಇ ವಿ ಎಮ್ ಮೆಷಿನ್ ಇರಲಿ ಅಥವಾ ಬೇರೆ ಸಂಬಂಧಪಟ್ಟ ದಾಖಲಾತಿಗಳು ಎಲ್ಲನೂ ತಗೊಂಡು ಮಧ್ಯಾಹ್ನ ಊಟ ಆದ ನಂತರ ಅವರವರ ಮತಗಟ್ಟೆಗಳಿಗೆ ಹೊರಡಲಿದ್ದಾರೆ ಮತಗಟ್ಟೆಗಳಿಗೆ ಹೋಗಿ ಅಲ್ಲಿಯೇ ವಾಸ ಇದ್ದು ಬೆಳಿಗ್ಗೆ ಐದುವರೆಗೆ ಪೋಲ್ ಶುರು ಮಾಡಲಿದ್ದಾರೆ ನಂತರ ಏಳು ಗಂಟೆಗೆ ಆ್ಯಕ್ಚುಲ್ ಪೋಲ್ ಶುರು ಮಾಡ್ತಾರೆ ಸೊ ಏಳು ಗಂಟೆಗೆ ಶುರುವಾಗುವ ಚುನಾವಣೆ ಸಂಜೆ ಆರು ಗಂಟೆ ಬರೆ ಸತವಾಗಿ ನಡೆಯಲಿದೆ ಆರು ಗಂಟೆ ನಂತರ ಎಲ್ಲ ದಾಖಲಾತಿಗಳನ್ನು ಸರಿಪಡಿಸಿಕೊಂಡು ಮತ್ತೊಮ್ಮೆ ಅವರು ನಮಗೆ ಮಾಹಿತಿಯನ್ನು ನೀಡಿ ನಂತರ ಪುನಃ ಅದೇ ವಾಹನಗಳಲ್ಲಿ ವಾಪಸ್ಸು ಆಯಾ ಡಿಮಸ್ಟಿಂಗ್ ಸೆಂಟರ್ ಆದರೆ ಎಲ್ಲಿ ಇವತ್ತು ಹೊರಡ ಎಲ್ಲಿಂದ ಹೊರಡುತ್ತಾರೋ ಅದೇ ಕಡೆ ಮತ್ತೆ ಬರ್ತಾರೆ ನಂತರ ಅಲ್ಲಿ ನಮ್ಮ ಅಧಿಕಾರಿಗಳು ಎಲ್ಲನೂ ವೆರಿಫಿಕೇಷನ್ ಮಾಡಿ ನಂತರ ಎಲ್ಲನೂ ನಾವು ಸ್ಟ್ರಾಂಗ್ ರೂಮಲ್ಲಿ ಇಡ್ತೀವಿ ಆಯಾ ತಾಲೂಕುಗಳಲ್ಲಿ ಎಲ್ಲ ಮತಗಟ್ಟೆಗಳ ಇ ವಿ ಎಮ್ ಮೆಷಿನ್ಗಳು ಶೀಘ್ರ ಆದ ನಂತರ ಸುಕ್ತ ಸೂಕ್ತ ಪೊಲೀಸ್ ಬಂದೋಬಸ್ತೊಂದಿಗೆ ತಾಲೂಕಾ ಕೇಂದ್ರಗಳಿಂದ ಜಿಲ್ಲಾ ಕೇಂದ್ರವಾಗಿರುವ ಸೈನಿಕ್ ಸ್ಕೂಲ್ ಕೂಡ ಇತರ ಆರು ಮತಕ್ಷೇತ್ರಗಳಿಂದ ಮತಯಂತ್ರಗಳನ್ನು ರಾತ್ರೋ ರಾತ್ರೋರಾತ್ರಿ ತಗೊಂಡು ಬರ್ತಾರೆ ಸೊ ಇಲ್ಲಿ ನಂತರ ಸಾಮಾನ್ಯ ವೀಕ್ಷಕರು ಪರಿಶೀಲನೆ ಮಾಡಿ ನಂತರ ಸ್ಟ್ರಾಂಗ್ ರೂಮ್ ಅಲ್ಲಿ ಸೀಲ್ ಮಾಡಿ ಕೆಲಸ ಆಗುತ್ತೆ ತದನಂತರ ನಾವು ಕೌಂಟಿಂಗ್ಗಾಗಿ ಜೂನ್ ನಾಲ್ಕನೇ ತಾರೀಕು ಓಪನ್ ಮಾಡಿ ಕೌಂಟಿಂಗ್ ಶುರು ಮಾಡುತ್ತೇವೆ ಸರ್ ಈಗ ಹೆಚ್ಚಿನ ಬಿಸಿಲಿದೆ ಈ ಕಾರಣಕ್ಕಾಗಿ ಮತಗಟ್ಟೆಗಳಲ್ಲಿ ಯಾವ ರೀತಿ ಕುಡಿಯುವ ನೀರು ವ್ಯವಸ್ಥೆ ಆಗಿ ಆಮೇಲೆ ಈ ತಂಪ ಮಾಡೋ ಸಂಬಂಧ ಏನಾದರೂ ವ್ಯವಸ್ಥೆ ಮಾಡ್ತಾ ಇದ್ದೀವಿ ಸೊ ಹೀಟ್ ವೇವ್ ಜಾಸ್ತಿ ಇರುವ ಒಂದು ನಿಟ್ಟಿನಲ್ಲಿ ಚುನಾವಣಾ ಆಯೋಗ ನಮಗೆ ವಿವಿಧ ಸೂಚನೆಗಳನ್ನು ಕೊಟ್ಟಿದೆ ನಾವು ಕೂಡ ಭಾಳಷ್ಟು ಕ್ರಮಗಳನ್ನು ಕೈಗೊಂಡಿದ್ದೀವಿ ಸೊ ತಾವಿಲ್ಲಿ ನೋಡ್ತಾ ಇದ್ದೀರೋ ಈಗ ಮಸ್ಟಿಂಗ್ ಸೆಂಟ್ರಲ್ಲಿ ಕೂಡ ಈ ಒಂದು ಶೇಡ್ ವ್ಯವಸ್ಥೆ ಮಾಡಿದ್ದೀವಿ ಪಂದಾಳ ವ್ಯವಸ್ಥೆ ಮಾಡಿದ್ದೀವಿ ಅದೇ ರೀತಿ ನಾವು ಜಿಲ್ಲೆಯಲ್ಲಿ ಯಾವ್ಯಾವ ಮತಗಟ್ಟೆಗಳಲ್ಲಿ ಶೇಡ್ ಇಲ್ಲವೋ ಆದರೆ ಕಾರಿಡಾರ್ ಇಲ್ಲದೇ ಇರುವುದು ಮರ ನೆರಳು ಕೂಡ ಇಲ್ಲದೇ ಇರುವುದು ಆದರೆ ಮಂದಿ ಬಿಸಿಲಲ್ಲಿ ನಿಲ್ಲಬೇಕನ್ನೋ ಪರಿಸ್ಥಿತಿ ಇರುವ ಕಡೆ ಎಲ್ಲ ಟೆಂಟ್ ಹಾಕಕ್ಕೆ ಹೇಳಿದ್ದೀವಿ ಅದು ಕೂಡ ಆಗ್ತಾ ಇದ್ದಾರೆ ಅದೇ ರೀತಿ ಕ್ಯೂ ಅನ್ನು ನಾವು ಮಹಿಳೆಯರಿಗೆ ಪುರುಷರಿಗೆ ಸಪ್ರೇಟಾಗಿ ಮಾಡುತ್ತೀವಿ ಕ್ಯೂ ಅಲ್ಲಿಯೇ ನಾವು ಬೆಂಚಸ್ ಕೂಡ ಹಾಕಬೇಕನ್ನು ಹೇಳಿದೀವಿ ಆದರೆ ಮಂದಿ ಕೂತ್ಕೊಂಡು ಮತ್ತೆ ಮುಂದೆ ಹೋಗುವ ಒಂದು ವ್ಯವಸ್ಥೆ ಕಲ್ಪಿಸಿಕೊಡಕ್ಕೆ ಹೇಳಿದೀವಿ ಅದೇ ರೀತಿ ಕುಡಿಯುವ ನೀರು ಖಂಡಿತ ಇಡಬೇಕಾಗುತ್ತೆ ಮತ್ತು ಕುಡಿಯುವ ನೀರು ಖಾಲಿ ಆಗುವುದಕ್ಕೆ ಮುಂಚೆಯೇ ಅದನ್ನು ರಿಪ್ಲೇಸ್ ಮಾಡುವ ವ್ಯವಸ್ಥೆಯನ್ನು ಮಾಡಬೇಕು ಸತತವಾಗಿ ಕುಡಿಯುವ ನೀರಿರಬೇಕನ್ನು ಹೇಳಿದೀವಿ ಇದಿಲ್ಲದೆ ಪ್ರತಿಯೊಂದು ಮದಹಟ್ಟ ಮದಹಟ್ಟೆಯಲ್ಲಿ ನಾವು ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳನ್ನು ನಾವು ಹಾಕಿದ್ದೀವಿ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಓ ಆರ್ ಎಸ್ ಪಾಕೆಟ್ಟು ಹಾಗೂ ಇದರ ಮೆಡಿಸನ್ನೊಂದಿಗೆ ಅವರು ಇರುತ್ತಾರೆ ಅದೇ ರೀತಿ ಒಂದಕ್ಕಿಂತ ಜಾಸ್ತಿ ಮತಗಟ್ಟೆ ಒಂದೇ ಲೊಕೇಶನಲ್ಲಿ ಇದ್ದರೆ ಅಲ್ಲಿ ಸ್ಟಾಫ್ ನರ್ಸನ್ನು ಕೂಡ ನಾವು ಹಾಕಿದ್ದೀವಿ ಗ್ರೂಪ್ ಆಫ್ ಮತಗಟ್ಟೆಗಳಿಗೆ ನಾವು ಏನು ಮಾಡಿದ್ವಿ ಒಂದು ಡಾಕ್ಟ್ರನ್ನು ಕೂಡ ಗುರುತಿಸಿದ್ದೀವಿ ಆಂಬುಲೆನ್ಸ್ ಒಂದಿಗೆ ಸೊ ಎಲ್ಲಾದರೂ ಏನಾದರೂ ನಮ್ಮ ಚುನಾವಣೆ ಸಿಬ್ಬಂದಿ ಇರಲಿ ಮತದಾರ ಇರಲಿ ಏನಾದರೂ ಪ್ರಾಬ್ಲಮ್ ಆದರೆ ವಿತ್ ಫೈವ್ ಟು ಟೆನ್ ಮಿನಿಟ್ಸ್ ಆಂಬುಲೆನ್ಸ್ ಆ ಮತಗಟ್ಟೆಗೆ ಹೋಗುವ ರೀತಿಯಲ್ಲಿ ನಾವು ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದೇವೆ ಈಗ ಮಧುಭಾವಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ವಿವಿಧ ಇಲಾಖೆಗಳ ತಂಡವನ್ನು ರಚನೆ ಮಾಡಿ ಅಲ್ಲಿ ಕಳಿಸಿದ್ದೀವಿ ಅದಲ್ಲಿ ಕೆಲವೊಂದು ನ್ಯೂನತೆಗಳಿರುವುದು ಕಂಡು ಬಂದಿರುವುದರಿಂದ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಆ ಫ್ಯಾಕ್ಟ್ರಿಯನ್ನು ಕ್ಲೋಸ್ ಮಾಡಬೇಕನ್ನು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿನ ಕೇಂದ್ರ ಕಚೇರಿಗೆ ಪ್ರಸ್ತಾವನೆ ಸಲ್ಲಿಸಿದ್ದಾರೆ ಅದು ನಿರ್ಧಾರ ಆಗುವುದು ತುಂಬ ವಿಳಂಬ ಆಗಬಹುದು ಒಂದು ನಿಟ್ಟಿನಲ್ಲಿ ಅಷ್ಟು ಒಳಗಡೆ ನಮ್ಮ ಉಪವಿಭಾಗ ಅಧಿಕಾರಿ ಉಪವಿಭಾಗ ದಂಡಾಧಿಕಾರಿಯಾಗಿರುವ ಎ ಸಿ ಅವರು ಸಿ ಆರ್ ಪಿ ಸಿ ನೂರ ಮೂವತ್ತು ಮೂರು ಕಳಂ ಅಡಿಯಲ್ಲಿ ಆ ಫ್ಯಾಕ್ಟರಿಯನ್ನು ಕ್ಲೋಸ್ ಮಾಡಕ್ಕೆ ನಿನ್ನೆನೆ ಆರ್ಡರ್ ಮಾಡಿದ್ದಾರೆ ಇವತ್ತು ಅದನ್ನು ಸೀಲ್ ಮಾಡುವ ಪ್ರಕ್ರಿಯೆ ಕೈಗೊಳ್ಳಲಿದ್ದಾರೆ